ಹಾ, ಈಗಿಲ್ಲಿ ಅವರು ಆಚಾರ್ಯರು ಸಾಂಖ್ಯರನ್ನ ಕುರಿತು ಕೇಳ್ತಾ ಇದ್ದಾರೆ.
ಹಾ.
ಈ ಪ್ರಧಾನದ ಪ್ರವೃತ್ತಿ ಅನ್ನುವಂತಹದ್ದು ಅದು ಒಂದು ಪ್ರಯೋಜನ ಅಂತ ಹೇಳಿದ್ರಲ್ಲ, ಆ ಪ್ರಯೋಜನ ಅನ್ನುವಂತಹದ್ದನ್ನ ಸ್ವಲ್ಪ ನಾವಿಲ್ಲಿ ವಿಚಾರ ಮಾಡ್ಬೇಕಾಗ್ತದ.
ಹ್ಮ್ ಹೌದು. ಹ್ಮ್
ಆ ಅದು ಅದೇನ್ ಭೋಗ ಅಂತ ಹೇಳ್ತಿರೋ ಅಥವಾ ಮೋಕ್ಷ ಅಂತ ಹೇಳ್ತಿರೋ?
ಹ್ಮ್
ಇಲ್ಲಿ ಅಪವರ್ಗ ಅಂದ್ರೆ ಮೋಕ್ಷ.
ಹೌದು.
ಅದೇನು ಭೋಗ ರೂಪವಾಗಿರ್ತದೋ ಪ್ರಧಾನ ಪ್ರವೃತ್ತಿ ಅನ್ನುವಂತಹದ್ದು, ಅದು ಪ್ರಯೋಜನವನ್ನು ನೀವು ಹೇಳೋದಾದ್ರೆ ಅದು ಭೋಗವನ್ನು ಉಂಟು ಮಾಡುವಂತಹದ್ದು ಅದೋ ಅಥವಾ ಮೋಕ್ಷ ಉಂಟು ಮಾಡುವಂತಹದ್ದೈತೋ, ಅಥವಾ ಎರಡೂನು ಭೋಗ ಮೋಕ್ಷ ಎರಡನ್ನೂ ಕೂಡ ಅಲ್ಲಿ ಉಂಟು ಮಾಡುವಂತಹದ್ದಾಗೈತೋ ಅಂತೇಳಿ ಇಲ್ಲಿ ಅದನ್ನ ಅಲ್ಲಿ ಆಚಾರ್ಯ ಅವ್ರಿಗೆ ಕ್ವಶನ್ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಭೋಗೋವಾ ಸ್ಯಾತ್ ಅಪವರ್ಗೋವಾ, ಅದು ಭೋಗ ಆಗಿರ್ಬೋದು ಅಥವಾ ಮೋಕ್ಷ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಉಭಯಂ ವಾ ಅಂದ್ರೆ ಭೋಗ ಮೋಕ್ಷ ಎರಡನ್ನೂ ಕೂಡ ಅಲ್ಲಿ ಆ ಅದು ಪ್ರಯೋಜನ ಆಗಿರಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾವುದು ಈ ಪ್ರಧಾನ ಅನ್ನುವಂತಹದ್ದು ಪ್ರವೃತ್ತಿಯಾಗುವಂತಹದ್ದು ಅಲ್ಲಿ ಒಂದು ಪುರುಷನಿಗೆ ಪ್ರಯೋಜನವನ್ನು ಉಂಟು ಮಾಡ್ಬೇಕಲ್ರಿ.
ಹ್ಮ್ ಹ್ಮ್
ಅದು ಏನದು ಭೋಗವನ್ನ ಉಂಟು ಮಾಡ್ತತೋ ಅಥವಾ ಮೋಕ್ಷವನ್ನು ಉಂಟು ಮಾಡ್ತತೋ ಅಥವಾ ಭೋಗ ಮೋಕ್ಷ ಎರಡನ್ನು ಕೂಡ ಉಂಟು ಮಾಡುವಂತಹದ್ದು ಅಂತ ಹೇಳಿ ನೀವು ಇದ್ರ ಬಗ್ಗೆ ಹೇಳಬೇಕು.
ಹೌದು. ಹ್ಮ್ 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 ಹ್ಮ್
ಭೋಗಶ್ಚೇತ್ ಕೀದೃಶಃ ಅನಾಧೇಯಾತಿಶಯಸ್ಯ ಪುರುಷಸ್ಯ ಭೋಗೋ ಭವೇತ್.
ಹ್ಮ್
ಇಲ್ಲಿ ಭೋಗ ಅಂತಂದ್ರೆ ಅದು ಯಾವ ರೀತಿಯಾಗಿರ್ತಕ್ಕಂಥದ್ದು
ಹ್ಮ್ ಹ್ಮ್
ಅಂತ ಇಲ್ಲಿ ಕೇಳ್ತಾ ಇದ್ದಾರೆ ಅವರು.
ಹ್ಮ್
ಭೋಗವು ನಿಜವಾಗಿ ಆಗ್ತಿತ್ತಂತಂದ್ರ
ಹ್ಮ್
ಅಲ್ಲಿ ಯಾವುದೇ ಒಂದು ಅತಿಶಯವನ್ನು ಉಂಟು ಮಾಡಲಿಕ್ಕೆ ಶಕ್ಯ ಅಲ್ಲದೆ ಇರ್ತಕ್ಕಂಥ ಪುರುಷನಿಗೆ ಎಂತ ಭೋಗ ಆಗ್ತದ ಅಂತ.
ಹ್ಮ್ ಹ್ಮ್
ಅಲ್ಲಿ ಭೋಗ ಅಂತ ಒಂದೇಳಿ ಇಟ್ಕೊಂಡ್ರು, ಏ ಭೋಗವನ್ನು ಉಂಟು ಮಾಡ್ತೈತಿ ಅಂತ ಒಂದೇಳಿ ಸಾಂಖ್ಯ ಹೇಳಿದ್ದಾದ್ರೆ ಯಾವುದೇ ಅತಿಶಯವನ್ನ ಉಂಟು ಮಾಡಲು ಶಕ್ತನಲ್ಲದಂತ ಪುರುಷನಿಗೆ ಎಂಥ ಭೋಗ ಆಗ್ತದ?
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಭೋಗದಿಂದ ಮೊದಲಿಲ್ಲದಿದ್ದಂತ ಸುಖ ದುಃಖ ಆಗಬೇಕು.
ಹ್ಮ್ ಹ್ಮ್
ಈಗ ಭೋಗ ಆಗೈತಿ ಅಂದ್ರ ಮೊದಲು ಮೊದಲು ಇಲ್ಲದೆ ಇದ್ದಂತ ಒಂದು ಸುಖ ಆಗ್ಬೇಕ್ರೆ.
ಹ್ಮ್ ಹ್ಮ್ ಹ್ಮ್
ಭೋಗ ಅಂತ ಎದಕ್ಕೆ ಕರೀತಾರ? ಸುಖ ದುಃಖ ಅನ್ಯತರ ಸಾಕ್ಷಾತ್ಕಾರ ಭೋಗ ಅಂತ.
ಹ್ಮ್
ಸುಖ ಆಗ್ಲಿ ಅಥವಾ ದುಃಖ ಆಗ್ಲಿ ಎರಡು ಅಂತ ಇರಕ್ ಸಾಧ್ಯ ಇಲ್ಲ, ಒಂದಿರ್ತದೆ.
ಹ್ಮ್ ಹಾ
ಸುಖದ ಸಾಕ್ಷಾತ್ಕಾರ ಇದ್ದಾಗ ದುಃಖ ಇರಂಗಿಲ್ಲ, ದುಃಖದ ಸಾಕ್ಷಾತ್ಕಾರ ಇದ್ದಾಗ ಸುಖ ಇರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎರಡರಲ್ಲಿ ಒಂದು ಅನುಭವಿಸಿರ್ತೀವಲ್ಲ, ನಮಗೆ ಸುಖ ಆಗಕತ್ತೈತ ನಮ್ಗೆ ದುಃಖ ಇಲ್ಲ ಅಂತ.
ಹ್ಮ್
ಈಗ ದುಃಖದ ಅನುಭವ ಮಾಡಕತ್ತೀವಿ ಅಂದ್ರೆ ಈಗ ಸುಖ ಇಲ್ಲ ಅಂತ.
ಹ್ಮ್ ಸರಿ.
ಹೌದ್ರಿ? ಅದಕ್ಕೆ ಸುಖ ದುಃಖ ಅನ್ಯತರ ಸಾಕ್ಷಾತ್ಕಾರ ಭೋಗ ಅಂತ ಕರೀತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಭೋಗದಿಂದ ನಮಗ ಮೊದಲು ಇಲ್ಲದೆ ಇದ್ದಂತ ಒಂದು ಸುಖ ಆಗಲಿ ಅಥವಾ ದುಃಖ ಆಗಲಿ ಎರಡರಲ್ಲಿ ಒಂದು ಆಗ್ಬೇಕಲ್ರಿ ಇವಾಗ.
ಹ್ಮ್ ಹೌದು.
ಆದರೆ ಪುರುಷ ಹೇಗಿದ್ದಾನೆ ಅಂತಂದ್ರೆ ಅವನು ಕೂಟಸ್ಥದಾನ. ಅವನು
ಹ್ಮ್
ಅವನು ಕೂಟಸ್ಥ ಅಂತ ಸಾಂಖ್ಯರು ಒಪ್ಕೊಂಡ್ ಬಿಟ್ಟಿದಾರ ಅವರು. ಮತ್ತ ಅವ ಹಂಗನ್ನೋದು ಇಲ್ಲಿ ವಿರುದ್ಧ ಆಗ್ಬಿಡ್ತೈತಿ ಅಂತ. ಮತ್ತ ಅವ ಭೋಗವನ್ನು ಹೆಂಗ ಅಸಂಗ ಅವ ಕೂಟಸ್ಥನಾಗಿರುವುದರಿಂದ ಅವನಿಗೆ ಭೋಗದ ವಿಚಾರ ಹೇಳಕ್ ಬರ್ತೈತಿ ಅಂತ ಅವನಿಗೆ ಅದು ಬರಂಗಿಲ್ಲ ಅಂತ. ಆದ್ರಿಂದ ಇಲ್ಲಿ ಯಾವ ಅತಿಶಯವನ್ನ ಉಂಟು ಮಾಡಲು ಶಕ್ತನಲ್ಲದಂತ ಪುರುಷನಿಗೆ ಅಲ್ಲಿ ಎಂಥ ಭೋಗವನ್ನ ಹೇಳ್ತೀರಿ ಅಂತ ಇಲ್ಲಿ ಆಚಾರ್ಯರು ಕೇಳೋರು. ಒಂದು ವೇಳೆ ಭೋಗ ನಿಜವಾಗಿ ಆಗ್ತೈತಿ ಅಂತಂದ್ರೆ ಅದರಿಂದ ಬಿಡುಗಡೆನೆ ಆಗಂಗಿಲ್ಲ ಅಂತ ಅದನ್ನೇ ಇಲ್ಲಿ ಭಾಷ್ಯದಲ್ಲಿ ಹೇಳ್ತಾ ಇದ್ದಾರೆ ಅವರು. ಆ ಅನಿರ್ಮೋಕ್ಷ ಪ್ರಸಂಗ ಅಂತ. ಅನಿರ್ಮೋಕ್ಷ ಅಂದ್ರೆ ಏನು? ಮೋಕ್ಷ ಅಂದ್ರೆ ಇಲ್ಲಿ ಬಿಡುಗಡೆ, ಮುಕ್ತಿ ಆಗದೇ ಇರತಕ್ಕಂತ ಒಂದು ಪ್ರಸಂಗ ಬಂದು ಹೋಗ್ತದ ಅಂತ. ಒಂದು ವೇಳೆ ಭೋಗವನ್ನ ನಾವು ಹೇಳಿದ್ದಾದರೆ ಅಂತ. ಪುರುಷನಿಗೆ ಈ ಪ್ರಧಾನ ಅನ್ನುವಂತಹದ್ದು ಭೋಗವನ್ನ ಉಂಟು ಮಾಡ್ತದ ಅಂತ ಹೇಳಿ ಹೇಳಿದ್ದಾದರೆ ಅವಾಗ ಈ ಪುರುಷನಿಗೆ ಮೋಕ್ಷ ಅನ್ನುವಂತಹದ್ದೇ ಹೊಂದುವುದಿಲ್ಲ ಅಂತ. ಅನಿರ್ಮೋಕ್ಷ ಪ್ರಸಂಗ ಅಂದ್ರೆ ಏನು? ಅದು ಮೋಕ್ಷ ಆಗದೇ ಇರತಕ್ಕಂತ ಪ್ರಸಂಗ ಅನ್ನುವಂತಹದ್ದು ಪ್ರಾಪ್ತ ಆಗ್ತದ. ಇನ್ನ ಅಪವರ್ಗಶ್ಚೇತ್ ಇಲ್ಲ, ಅದು ಪ್ರಧಾನ ಅನ್ನುವಂತಹದ್ದು, ಪ್ರಧಾನದ ಪ್ರವೃತ್ತಿ ಅನ್ನುವಂತಹದ್ದು ಅದು ಮೋಕ್ಷವನ್ನು ತಂದು ಕೊಡ್ತದ ಅಂತ ಈ ರೀತಿಯಾಗಿ ಇಟ್ಕೊಳ್ಳೋನು. ಅಪವರ್ಗ, ಅಪವರ್ಗ ಅಂದ್ರೆ ಏನು? ಮೋಕ್ಷ ಅಂತ್ರಿ, ಬಿಡುಗಡೆ ಅಂತ. ಈ ಪ್ರಧಾನ ಅನ್ನುವಂತಹದ್ದು ಏನು ಪ್ರವರ್ತನೆ ಆಗ್ತಿತ್ತಲ್ಲ ಅದು ಅಪವರ್ಗವನ್ನ ಉಂಟು ಮಾಡ್ತೈತಿ ಅಂತ ಒಂದ್ ವೇಳೆ ಹಿಂಗ್ ಹೇಳಿದ್ದಾದರೆ ಅದು ಈ ಪ್ರಧಾನ ಪ್ರವರ್ತಿಸುವಂತ ಮುಂಚೆನೂ ಆ ಅಪವರ್ಗ ಸಿದ್ಧ ಆಗಿಬಿಟ್ಟೈತಲ್ಲ, ಮತ್ತೆ ಅಲ್ಲಿ ಪ್ರವೃತ್ತಿನ ವ್ಯರ್ಥ ಆಗಿ ಹೋಗ್ಬಿಡ್ಬೇಕಾಗ್ತೈತಿ. ಇಲ್ಲಿ ಪುರುಷ ಮುಕ್ತ ಸ್ವರೂಪನದಾನ ಅವನು, ಮತ್ತ ಅವನಿಗೆ ಮುಕ್ತಿಯನ್ನ ಮತ್ತೆ ಇಲ್ಲಿ ಮುಕ್ತಿಯನ್ನು ತಂದು ಕೊಡ್ತದ ಈ ಪ್ರಧಾನ ಅಂತದ್ ಪ್ರವೃತ್ತಿ ಅನ್ನುವಂತಹದ್ದು ಮುಕ್ತಿಯನ್ನು ತಂದು ಕೊಡುವುದಕ್ಕೋಸ್ಕರವಾಗಿ ಅದು ಪರಿಣಾಮ ಆಗೈತಿ ಅಂತ ಹೇಳಿ ಹೇಳುದು ಇದು ಹೆಂಗ್ ಹೊಂದುತ್ತದ? ಯಾಕಂದ್ರೆ ಅದು ಆ ಪ್ರಧಾನ ಪ್ರವರ್ತಿಸುವುದಕ್ಕಿಂತ ಮುಂಚೆ ಅಲ್ಲಿ ಮೋಕ್ಷ ಅನ್ನುವಂಥದ್ದು, ಅಪವರ್ಗ ಅನ್ನುವಂಥದ್ದು ಅದು ಸಿದ್ಧ ಆಗಿ ಹೋಗ್ಬಿಟ್ಟೈತಲ್ಲ. ಆದ್ರಿಂದ ಇಲ್ಲಿ ಪ್ರವೃತ್ತಿ ಅನ್ನುವಂತಹದ್ದು ವ್ಯರ್ಥ ಆಗ್ತದ. ಮತ್ತ ಅವಾಗ ಮತ್ತೆ ಶಾಸ್ತ್ರೋಪದೇಶನೂ ವ್ಯರ್ಥ. ಯಾಕಂದ್ರೆ ಉಪದೇಶಕ್ಕಿಂತಲೂ ಸಾಧನದಲ್ಲಿ ಅಲ್ಲಿ ಪ್ರವೃತ್ತಿ ಆಗಬೇಕಂದ್ರೂ ಕೂಡ ಅದು ಮುಂಚಿತವಾಗಿ ಏನಾಗೈತೆ ಅಲ್ಲಿ ಆ ಉಪದೇಶದ ಒಂದು ಪ್ರವೃತ್ತಿ ಫಲ ಮೊದಲ ಸಿದ್ಧ ಆಗಿಬಿಟ್ಟೈತಿ. ಯಾಕಂದ್ರೆ ಪುರುಷ ಯಾವಾಗಲೂ ಅಸಂಗ ಅಂತ ಸಾಂಖ್ಯರು ಒಪ್ಕೊಂಡ್ಬಿಟ್ಟಾರ ಅವರು.
ಪುರುಷ ಅಸಂಗದಾನ ಅಂತಂದ ಮೇಲೆ ಅವನು ಮುಕ್ತನೇ ಅದಾನ.
ಹ್ಮ್.
ಮತ್ತ ಅವನ ಮುಕ್ತಿಗಾಗಿ ಮತ್ತೆ ಯಾಕೆ ಸಾಧನ ಮಾಡಕ್ ಹೋಗ್ತಾನೆ, ಮತ್ತೆ ಶಾಸ್ತ್ರ ಯಾಕೆ ಕೇಳಕ್ ಹೋಗ್ತಾನ್ರಿ ಈಗ ಅವ?
ಹೌದು ಹೌದು. ಹ್ಮ್.
ಆದ್ರಿಂದ ಇಲ್ಲಿ ಪ್ರಧಾನ ಅನ್ನುವಂತಹದ್ದು, ಅದರ ಪ್ರವೃತ್ತಿ ಅನ್ನುವಂತಹದ್ದು ಪುರುಷನಿಗೆ ಇದು ಅಪವರ್ಗಕ್ಕ ಕಾರಣ ಆಗೈತಿ ಅಂತ ಹೇಳಿ ಹಿಂಗ ಒಪ್ಪುದು ಕೂಡ ಇದು ವ್ಯರ್ಥ ಆಗ್ತದ, ಇದು ಸರಿ ಆಗುದಿಲ್ಲ ಅಂತ ಹಿಂಗ ಆಚಾರ್ಯರು ಇಲ್ಲಿ ಹೇಳಿದ್ರು ಅವರು.
ಹ್ಮ್. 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 ಹ್ಮ್.
ಅಪವರ್ಗಶ್ಚೇತ್ ಪ್ರಾಗಪಿ ಪ್ರವೃತ್ತಿ ಅಪವರ್ಗಸ್ಯ ಸಿದ್ಧತ್ವಾತ್ ಪ್ರವೃತ್ತಿ ಅನರ್ಥಿಕಾ ಸ್ಯಾತ್. ಅವನ ಪ್ರವೃತ್ತಿ ಅನ್ನುವಂಥದ್ದು ಅನರ್ಥ ಆಗಿ ಹೋಗ್ಬೇಕಾಕತಿ ಅಂತ.
ಹ್ಮ್.
ಶಬ್ದಾದ್ಯನುಪಲಬ್ಧಿ ಪ್ರಸಂಗಶ್ಚ.
ಹ್ಮ್.
ಇಲ್ಲಿ ಶಬ್ದಾದಿ ಅಂತ ಹೇಳಿದ್ರು ಅವರು.
ಹ್ಮ್.
ಈ ಶಬ್ದ ಮೊದಲಾದವುಗಳು ಅಂತ.
ಹ್ಮ್.
ಅಲ್ಲಿ ಶಬ್ದಾದಿಗಳನ್ನ ಅನುಭವಿಸುವುದು ಕೂಡ ಅಲ್ಲಿ ಇಲ್ಲ ಅಂತ ಆಗ್ತದ ಅಂತ ಹೇಳ್ತಾರ ಅವರು.
ಹ್ಮ್.
ಯಾಕಂದ್ರೆ ಅಲ್ಲಿ ಭೋಕ್ತೃತ್ವ ಅನ್ನುವಂತಹದ್ದು ಸತ್ಯ ಅಂತ ಹೇಳಿ ಸಾಂಖ್ಯರು ಅಂಗೀಕಾರ ಮಾಡಿದಾರ, ಅದಕ್ಕೆ ವಿರುದ್ಧ ಆಕ್ಕೈತಿ ಅಂತ.
ಹ್ಮ್. ಹ್ಮ್. ಹ್ಮ್.
ಈ ಭೋಕ್ತೃತ್ವ ಅನ್ನುವಂಥ ಸತ್ಯ ಅಂತೇಳಿ ಸಾಂಖ್ಯರು ಒಪ್ಕೊಂಡ್ಬಿಟ್ಟಾರ ಅವರು.
ಹೌದು.
ಆದ್ರಿಂದ ಅದಕ್ಕೆ ಇದು ವಿರುದ್ಧ ಆಗ್ತದ ಅಂತ ಹೇಳಿ ಇಲ್ಲಿ ಆಚಾರ್ಯರು ಅವರಲ್ಲಿ ದೋಷವನ್ನು ತೋರಿಸಿದ್ರು ಇಲ್ಲಿ.
ಹ್ಮ್. ಹ್ಮ್.
ಯಾಕೆ ಶಬ್ದಾದಿಗಳನ್ನ ಅನುಭವ ಮಾಡುವುದು ಕೂಡ ಅದು ಇಲ್ಲ ಅಂತ ಆಗ್ತದ ಅಂತ.
ಹ್ಮ್.
ಮತ್ತೆ ಈ ಎರಡೂ ಪ್ರಯೋಜನಕ್ಕಾಗಿ ಪ್ರವೃತ್ತಿ ಅಂದ್ರೂ ಕೂಡ ಅಲ್ಲಿ ಭೋಕ್ತವ್ಯವಾಗಿರ್ತಕ್ಕಂಥ ಪ್ರಧಾನದ ಅಂಶಗಳು ಅಲ್ಲಿ ಅನಂತವಾಗಿರುವುದರಿಂದ ಅವಾಗ ಮೋಕ್ಷ ಆಗದೇ ಇರ್ತಕ್ಕಂಥ ಪ್ರಸಂಗ ಅನ್ನುವಂತಹದ್ದು ಉಂಟಾಗ್ತದ ಅಂತ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಯಾವಾಗಲೂ ಭೋಗ ಉಳ್ಕೊಂಡೇ ಇರ್ತದಲ್ಲ ಅದು.
ಹೌದು.
ಈ ಭೋಗ ಆದ ಮೇಲೆ ಮೋಕ್ಷ ಅಂತ ಅಂಗೀಕರಿಸಿದವರಿಂದ ಈ ದೋಷ ಅನ್ನುವಂಥ ತಪ್ಪಂಗಿಲ್ಲ ಅಂತ. ಯಾವಾಗಲೂ ಭೋಗ ಹಂಗ ಉಳ್ಕೊಂಡ್ಬಿಡ್ತು ಅಂತಂದ್ರೆ ಈ ಭೋಗವಾದ ಮೇಲೆ ಮೋಕ್ಷವನ್ನ ಹೊಂತಾನ ಅಂತ ಹೇಳಿ ಈ ರೀತಿಯಾಗಿ ಅಂಗೀಕರಿಸಿರುವುದರಿಂದ ಈ ದೋಷ ಅನ್ನುವಂಥದ್ದು ಮತ್ತು ಹಿಂಗ ಉಳಿತದ ಅಂತ ಹೇಳಿ ಇಲ್ಲಿ ಆಚಾರ್ಯರು ಅವರನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಆದ್ದರಿಂದ ಶಬ್ದಾದ್ಯನುಪಲಬ್ಧಿ ಪ್ರಸಂಗಶ್ಚ ಉಭಯಾರ್ಥ ಉಭಯಾರ್ಥಾದ್ಯುಪಗಮೇಪಿ ಭೋಕ್ತವ್ಯಾನಾಂ ಪ್ರಧಾನ ಮಾತ್ರಾಣಾಂ ಆನಂತ್ಯಾತ್ ಅನಿರ್ಮೋಕ್ಷ ಪ್ರಸಂಗ ಏವ.
ಹ್ಮ್.
ಅಂದ್ರೆ ಇಲ್ಲಿ ಆ ಭೋಗ ಅನ್ನುವಂತಹದ್ದು ಅದು ಯಾವಾಗಲೂ ಇರುವಂತಹದ್ದು ಅಂತದು.
ಹ್ಮ್. ಹ್ಮ್.
ಅದು ಕ ನಿರಂತರವಾಗಿರುವ ನಿತ್ಯವಾಗಿರುವುದರಿಂದ ಮತ್ತು ಮೋಕ್ಷವಾಗದೇ ಇರತಕ್ಕಂಥ ಪ್ರಸಂಗ ಇದು ಉಂಟಾಗ್ತದ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಮೋಕ್ಷ ಆಗ್ಬೇಕು ಅಂತಂದ್ರೆ ಇದು ಭೋಗ ಅನಿತ್ಯ ಅಂತ ಆಗ್ಬೇಕಲ್ರಿ.
ಹೌದು.
ಭೋಗ ಅನಿತ್ಯ ಅಂತ ಆದ್ರೆ ಅಲ್ಲಿ ಮೋಕ್ಷವನ್ನ ಹೇಳಾಕ ಬಂದಿತ್ತು.
ಹ್ಮ್.
ಈ ಭೋಕ್ತೃತ್ವ ಅನ್ನುವಂಥ ಸತ್ಯ ಅಂತ ಹೇಳ್ಬಿಡ್ತಾನಲ್ರಿ ಅವನು ಸಾಂಖ್ಯ.
ಹ್ಮ್. ಹ್ಮ್.
ಮತ್ತೆ ಯಾವಾಗಲೂ ಭೋಗ ಉಳ್ಕೊಂಡೇ ಇರ್ಬೇಕಾಗ್ತೈತೆ ಅವಾಗ.
ಹ್ಮ್.
ಆ ಭೋಗ ಆದ ಮೇಲೆ ಮೋಕ್ಷ ಅಂತ ಹೇಳಿ ಈ ರೀತಿಯಾಗಿ ಅವನು ಅಂಗೀಕರಿಸಿರೋದ್ರಿಂದ ಈ ದೋಷ ಅನ್ನುವಂತಹದ್ದು ಮತ್ತು ಹಾಗೆ ಉಳಿತದ ಅಂತ ಹೇಳಿ ಆ ಇಲ್ಲಿ ಈ ಭಾಷ್ಯದಲ್ಲಿ ಆಚಾರ್ಯ ನಮಗ ಹೇಳ್ಕೊಂಡು ಬಂದರು. ನಚ ಔತ್ಸುಕ್ಯ ನಿವೃತ್ತ್ಯರ್ಥ ಪ್ರವೃತ್ತಿ ನಹಿ ಪ್ರಧಾನಸ್ಯ ಅಚೇತನಸ್ಯ ಔತ್ಸುಕ್ಯಂ ಸಂಭವತಿ. ಇನ್ನ ಈ ಔತ್ಸುಕ್ಯ ನಿವೃತ್ತಿಗಾಗಿ ನ ಪ್ರವೃತ್ತಿ ಅಂತ ಇಲ್ಲಿ ಇನ್ನೂ ಒಂದು ಮಾತು ಏನ್ ಹೇಳಿದ್ರು ಅಂತಂದ್ರೆ, ಈ ಔತ್ಸುಕ್ಯವನ್ನ ಪರಿಹರಿಸುವುದಕ್ಕೋಸ್ಕರವಾಗಿ ಪ್ರಧಾನ ಅನ್ನುವಂತಹದ್ದು ಪ್ರವರ್ತಿಸ್ತದ ಅಂತ ಹಿಂಗ್ ಹೇಳೋದು ಕೂಡ ಇದು ಸರಿಯಲ್ಲ ಅಂತ. ಯಾವುದು ಔತ್ಸುಕ್ಯವನ್ನ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಈ ಪ್ರಧಾನ ಅನ್ನುವಂತಹದ್ದು ಇದು ಪ್ರವರ್ತಿಸ್ತಾ ಇದೆ ಅಥವಾ ಪರಿಣಾಮವನ್ನು ಹೊಂದ್ತಾ ಇದೆ ಅಂತ ಹೇಳಿ ಹಿಂಗ್ ಹೇಳೋದು ಕೂಡ ಇದು ಸರಿ ಆಗುದಿಲ್ಲ ಅಂತ ಹೇಳ್ತಾರೆ. ಯಾಕ ಅಂತಂದ್ರೆ ಅದನ್ನ ಭಾಷ್ಯದಲ್ಲಿ ಹೇಳಿದ್ರು, ನಚ ಔತ್ಸುಕ್ಯ ನಿವೃತ್ತ್ಯರ್ಥ ಪ್ರವೃತ್ತಿ ನಹಿ ಪ್ರಧಾನಸ್ಯ ಅಚೇತನಸ್ಯ ಔತ್ಸುಕ್ಯಂ ಸಂಭವತಿ. ಇಲ್ಲಿ ಜಡವಾಗಿರ್ತಕ್ಕಂಥ ಪ್ರಧಾನಕ್ಕೆ ಈ ಔತ್ಸುಕ್ಯ ಅನ್ನುವಂತಹದ್ದು ಇದು ಸಂಭವಿಸುವುದಿಲ್ಲ ಅಂತ. ಇದು ಔತ್ಸುಕ್ಯ ಅನ್ನುವಂತಹದ್ದು ಜಡವಾಗಿರ್ತಕ್ಕಂಥ ಪ್ರಧಾನಕ್ಕ ಇದು ಸಂಭವಿಸ್ತದೆ ಅನ್ನುವಂತ ಸಂಭವಿಸುವುದಿಲ್ಲ. ನಚ ಪುರುಷಸ್ಯ ನಿರ್ಮಲಸ್ಯ ನಿಷ್ಕಲಸ್ಯ ಔತ್ಸುಕ್ಯಂ. ಇಲ್ಲಿ ಪುರುಷ ಹೇಗಿದ್ದಾನೆ? ಅವನು ನಿರ್ಮಲದಾನ ಮತ್ತು ನಿಷ್ಕಲಂಕದಾನ ಅವನು. ಅಂಥ ಪುರುಷನಿಗೆ ಔತ್ಸುಕ್ಯ ಅನ್ನುವಂತಹದ್ದು ಅದೇನು ಅಂತಂದ್ರೆ ಅಲ್ಲಿ ಇಲ್ಲ ಅಂತ. ನಿರ್ಮಲವೂ ಮತ್ತು ನಿರವಯವೂ ಆಗಿರತಕ್ಕಂಥ ಪುರುಷನಿಗೆ ಇಲ್ಲಿ ಔತ್ಸುಕ್ಯ ಅನ್ನುವಂತಹದ್ದು ಆಗೋ ಹಾಗಿಲ್ಲ ಅಂತ ಹೇಳಿ ಹೇಳಿದ್ರು. ಮತ್ತೆ ಇನ್ನೂ ಒಂದು ಮಾತು ಹೇಳ್ತಾರೆ ಇಲ್ಲಿ ಆಚಾರ್ಯರು, ದೃಕ್ಶಕ್ತಿ ಸಂ ದೃಕ್ಶಕ್ತಿ ಸರ್ಗ ಶಕ್ತಿ ವೈಯ ವೈಯರ್ಧ್ಯ ಭಯಾತ್ ಚೇತ್ ಪ್ರವೃತ್ತಿ ತರ್ಹಿ ದೃಕ್ಶಕ್ತ್ಯನುಚ್ಛೇದವತ್ ಸರ್ಗಶಕ್ತ್ಯನುಚ್ಛೇದಾತ್ ಸಂಸಾರ ಅನುಚ್ಛೇದಾತ್ ಅನಿರ್ಮೋಕ್ಷ ಪ್ರಸಂಗ. ಇಲ್ಲಿ ದೃಕ್ಶಕ್ತಿ ಸರ್ಗಶಕ್ತಿ ವೈಧರ್ಯ ಭಯಾತ್ ಚೇತ್ ಪ್ರವೃತ್ತಿ. ಇಲ್ಲಿ ಪ್ರವೃತ್ತಿ ಅನ್ನುವಂತಹದ್ದು ಒಂದು ದೃಕ್ಶಕ್ತಿ. ದೃಕ್ ಅಂತಂದ್ರೇನು ನಾವು ನೋಡ್ತೇವಲ್ರಿ, ನೋಡುವಂತ ನೋಟ ಅದು ದೃಕ್ಶಕ್ತಿ. ಸರ್ಗಶಕ್ತಿ ಅನ್ನುವಂತಹದ್ದು ಇದು ವ್ಯರ್ಥ ಆಗಬಹುದು ಅಂತ. ದೃಕ್ಶಕ್ತಿ ಮತ್ತು ಸರ್ಗಶಕ್ತಿ ಅನ್ನುವಂತಹದ್ದು ವ್ಯರ್ಥ ಆದೀತು ಅನ್ನುವಂತ ಭಯದಿಂದ ನಾವು ಪ್ರವೃತ್ತಿ ಆಗ್ತದ ಅಂತಂದ್ರೆ ಆ ಪುರುಷನ ಒಂದು ದೃಕ್ಶಕ್ತಿಗೂ ಪ್ರಧಾನದ ಒಂದು ಸೃಷ್ಟಿ ಶಕ್ತಿಗೂ ಸಾರ್ಥಕ್ಯ ಅನ್ನುವಂತಹದ್ದು ಇರಬೇಕಾದ್ದರಿಂದ ಪ್ರಧಾನ ಅನ್ನುವಂತಹದ್ದು ಪ್ರವರ್ತಿಸುತ್ತದೆ ಅಂತ ಒಪ್ಪಿಕೊಳ್ಬೇಕು ಅಂತ ಅವ ಹೇಳ್ತಾನ.
ಹ್ಮ್ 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 ಹ್ಮ್
ಪುರುಷನಿಗೆ ಒಂದು ದೃಕ್ಶಕ್ತಿ, ದೃಕ್ ಅಂದ್ರೆ ನೋಡ್ತಕ್ಕಂಥ ಶಕ್ತಿ ಅಂತ, ಪ್ರಧಾನ ಅನ್ನುವಂಥದ್ದು ಸೃಷ್ಟಿ ಶಕ್ತಿ.
ಹ್ಮ್ ಹೌದು. ಹ್ಮ್
ಆ ಇವಕ್ಕ ಸಾರ್ಥಕ್ಯ ಇರಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಪ್ರಧಾನ ಅನ್ನುವಂತಹದ್ದು ಅದು ಪ್ರವರ್ತಿಸುತ್ತದೆ ಅಂತ ಹೇಳಿ ಆ ಒಪ್ಪಬೇಕು ಅಂತ ಒಂದ್ ವೇಳೆ ಹಿಂಗಂದ್ರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದೃಕ್ಶಕ್ತಿ ಮತ್ತು ಸರ್ಗಶಕ್ತಿ ಅನ್ನುವಂತಹದ್ದು ಇದು ವ್ಯರ್ಥ ಆಗ ವ್ಯರ್ಥ ಆಗಬಾರದು ಅಂತ ಹೇಳಿ ನಾವು ಒಂದು ಭಯದಿಂದ ಅದು ಪ್ರವೃತ್ತಿ ಆಗ್ತದಂತಂದ್ರೆ ಅವಾಗ ಏನಾಕೈತಿ, ಅದು ದೃಕ್ಶಕ್ತಿ ನಾಶವಾಗದಿರುವಂತೆ ಸೃಷ್ಟಿ ಶಕ್ತಿಯು ಕೂಡ ಅದು ನಾಶವಾಗದಿರುವುದರಿಂದ ಸಂಸಾರ ಅನ್ನುವಂತಹದ್ದು ನಾಶ ಆಗಲಾರದೆ ಇದು ಅನಿರ್ಮೋಕ್ಷ ಪ್ರಸಂಗ ಬರ್ತದ ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಸಂಸಾರ ಬಿಡುಗಡೆ ಆಗಂಗಿಲ್ಲ ಅಂತ.
ಹ್ಮ್
ಮತ್ತೆ ಹಂಗೆ ಉಳ್ಕೊಂಡು ಬಿಡ್ತೈತಲ್ಲ, ಮೋಕ್ಷ ಅನ್ನುವಂಥದ್ದೇ ಆಗಂಗಿಲ್ಲ.
ಹೌದು.
ಮೋಕ್ಷ ಆಗದೇ ಇರ್ತಕ್ಕಂಥ ಪರಿಸ್ಥಿತಿ ಅನ್ನುವಂತಹದ್ದು ಬಂದು ಒದಗ್ತದ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ದೃಕ್ಶಕ್ತಿ ಸರ್ಗಶಕ್ತಿ ವೈಯರ್ಥ್ಯ ಭಯಾತ್
ಹ್ಮ್
ಚೇತ್ ಪ್ರವೃತ್ತಿ ತರಿ ದೃಕ್ ಶಕ್ತಿ ಅನುಚ್ಛೇದವತ್ ಸರ್ಗಶಕ್ತಿ ಅನುಚ್ಛೇದಾತ್ ಸಂಸಾರಾನುಚ್ಛೇದಾತ್ ಅನಿರ್ಮೋಕ್ಷ ಪ್ರಸಂಗ ತಸ್ಮಾತ್ ಪ್ರಧಾನಸ್ಯ ಪುರುಷಾರ್ಥ ಪ್ರವೃತ್ತಿ ಇತ್ಯೇತತ್ ಅಯುಕ್ತಂ.
ಹ್ಮ್
ಆದ್ದರಿಂದ ಇಲ್ಲಿ ಪ್ರಧಾನದ ಒಂದು ಪ್ರವೃತ್ತಿ ಅನ್ನುವಂತಹದ್ದು ಇಲ್ಲಿ ಪುರುಷಾರ್ಥ ಅಂದ್ರೆ ಒಂದು ಪ್ರಯೋಜನವನ್ನ ಇಟ್ಟುಕೊಂಡು ಆ ಇದಾಕೈತೆ ಅಂತ ಹೇಳಿದ್ನಲ್ರಿ ಅವನು.
ಹ್ಮ್ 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 ಹ್ಮ್
ಯಾವುದು ಈ ಪ್ರಧಾನ ಅನ್ನುವಂತಹದ್ದು ಆ ಇದು ಪರಿಣಾಮ ಆಗ್ತೈತಲ್ರಿ ಇದು.
ಹ್ಮ್ ಹೌದು.
ಪ್ರಧಾನ ಅಂತದ್ದು ಅದು ಪುರುಷನ ಪ್ರಯೋಜನಕ್ಕಾಗಿ ಅದು ಪ್ರವರಿಸ್ತದ ಅನ್ನುವಂಥದ್ದು ಇದು ಇದು ಅಸಂಭವ ಅಂತ.
ಹ್ಮ್ ಹ್ಮ್ ಹ್ಮ್
ನೀ ಹೇಳ್ತಕ್ಕಂಥ ಮಾತು ಇದು ಸರಿಯಾದದ್ದಲ್ಲ ಅಂತ, ಯುಕ್ತವಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹೌದು.
ಈ ಪ್ರಧಾನ ಅನ್ನುವಂಥದ್ದು ಪುರುಷನ ಪ್ರಯೋಜನಕ್ಕಾಗಿ ಅದು ಪ್ರವರ್ತಿಸ್ತದ ಅನ್ನುವಂಥದ್ದು ಇಲ್ಲಿ ಯಾವ ರೀತಿ ಹೇಳಿದ್ರು ಇದು ಹೊಂದೋದೇ ಇಲ್ಲ ಅಂತ, ಇದು ಅಸಂಭವ, ಇದು ಯುಕ್ತವಲ್ಲ ಯುಕ್ತವಲ್ಲ ಅಂತ ಹೇಳಿ ಈ ಪ್ರಕಾರವಾಗಿ ಹೇಳ್ಕೊಂಡು ಬಂದರು.
ಹ್ಮ್ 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 ಹ್ಮ್
ಇನ್ನು ಮುಂದೆ ಏಳನೇ ಸೂತ್ರವನ್ನ ಪ್ರಾರಂಭ ಮಾಡ್ತಾರೆ.
ಹ್ಮ್
ಈಗಷ್ಟು ಆರು ಸೂತ್ರ ಅದಲ್ರಿ ಇವು.
ಹೌದು ಏಳನೇ.
ಹ್ಮ್ ಏಳನೇ ಸೂತ್ರದಲ್ಲಿ ಏನ್ ಹೇಳೋರ್ದಾರ ಅಂತಂದ್ರೆ, ಪುರುಷಾಸ್ಮ ವದಿತಿ ಚೇತ್ ತಥಾಪಿ, ಪುರುಷನಂತೆ
ಹ್ಮ್ ಹ್ಮ್
ಪುರುಷ ಅಶ್ಮವತ್ ಇತಿ ಚೇತ್, ಪುರುಷನಂತೆಯೂ ಮತ್ತು ಕಲ್ಲಿನಂತೆಯೂ ಆಗಬಹುದು ಅಂತಂದ್ರೆ ಆಗಲೂ ಕೂಡ ದೋಷ ಅನ್ನುವಂತಹದ್ದು ಅದು ಇದ್ದೇ ಇದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಹ್ಮ್ ಇದು ಸ್ವಲ್ಪ ಭಾಷ್ಯ ಬಹಳ ದೊಡ್ಡದಿದೆ ಇದು.
ಹಾಂ
ಹ್ಮ್ ಇದನ್ನ ನಾಳೆ ನೋಡೋಣ ಹಂಗಾರೆ.
ಹಾಂ.
ಹ್ಮ್.